ಇಲ್ಲ ಆ ರೀತಿ ಯಾವುದೇ ಇಲ್ಲ ನಿನ್ನೆ ಸಿಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದಿವಿ ಅದು ಸೇರಿದಕ್ಕೆ ದಲಿತರು ಬೇರೆ ಬೇರೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ ನಾಯಕರು ಈ ಬಾರಿ ದಲಿತರಿಗೆ ಅವಕಾಶ ಅದು ಹೈಕಮಾಂಡ್ ಮುಟ್ಟಬೇಕ ಅವರು ಅವ್ರಿಗೆ ವಿಚಾರ ಏನೋ ಅದ್ರ ಬಗ್ಗೆ ಅವರು ಚಿಂತನೆ ಮಾಡಬಹುದ್ರೆ ಹೈಕಮಾಂಡ್ ಮುಟ್ಟಿಸ್ಬೇಕಂದ್ರೆ ಒತ್ತಾಯ ಮಾಡಬೇಕಲ್ಲ ಈಗ ಅವಕಾಶ ಕಾಯ್ಬೇಕಂತ ಹೇಳಿದ್ವಿ ನೋಡೋಣ ಈ ಸದ್ಯಕ್ಕಂತ ತಕ್ಷಣ ಅಂತ ವಿಚಾರ ಯಾವ್ದು ನಮ್ಮ ಕೂಡ ಆಯ್ಕೆ ಮಾಡಿದ್ದು ಐದು ವರ್ಷಕ್ಕೆ ಒಂದು ವರ್ಷಕ್ಕೆ ಎರಡು ವರ್ಷಕ್ಕ ಅಂತಲ್ಲ ಅವತ್ತು ಹೈಕಮಾಂಡ್ ಕೂಡ ನಮ್ಗೆ ಹಾಗಾಗಿ ಹೈಕಮಾಂಡ್ ಹೇಳೋ ತನಕ ಅವ್ರು ಮುಂದುವರಿದಾರೆ ಅಭಿಪ್ರಾಯ ನಿನ್ನೆ ಸಿ ಸಿಎಂ ಅವರು ಹೇಳಿದ್ದಾರೆ ಎರಡನೇ ಮೂರನೇ ಸಾರಿ ಹೇಳೋದು ಅವರು ಮತ್ತೆ ನಾವು ಅದಕ್ಕೆ ಎಂಡರ್ಸ್ ಮಾಡೋದು ಅವಶ್ಯಕತೆ ಇಲ್ಲ ಅವರು ಹೇಳಿದ್ದಾರೆ ಐದು ವರ್ಷ ಇರ್ತೀವಿ ಅಂತ ಮತ್ತೆ ಅದ್ರ ಬಗ್ಗೆ ಸಿಎಂ ನಾವು ಹೇಳೋದು ಅವಶ್ಯಕತೆ ಇಲ್ಲ ಸಿಎಲ್ ಪಿ ನಾಯಕರನ್ನು ಆಯ್ಕೆ ಮಾಡುವಂತ ಪ್ರಕ್ರಿಯೆ ನಾವು ಐದು ವರ್ಷಗಳಿಗೆ ಎರಡು ವರ್ಷ ಮೂರು ವರ್ಷಕ್ಕೆ ಅಂತಲ್ಲ ಐದು ವರ್ಷಗಳಿಗೆ ಮಾತು ಪರಮೇಶ್ವರ್ ಅವರು ಇನ್ನು ಅವ್ರೇ ಹೇಳ್ಬೇಕು ಸಿಎಂ ಅವ್ರು ಹೇಳಿದ ಮಗೇನ್ ನಾವು ಹೇಳಕ್ಕಾಗಲ್ಲ ನಿನ್ನೆ ಹೇಳಿದ್ದಾರೆ ನಿಮ್ ಮುಂದೆ ಹೇಳಿದ್ದಾರೆ ಈಗ ಹೈಕಮಾಂಡ್ ಯಾವಾಗಲೂ ಸಿಎಂ ಅವ್ರು ಹೇಳಿದಾಗ ಹೈಕಮಾಂಡ್ ಅಂತ ಹೇಳಿದ್ದಾರೆ ಅವ್ರೆಫರೆನ್ಸ್ ಹೇಳಿದ್ದಾರೆ ನಿನ್ನೆ ಹೇಳಿದ್ರೆ ಮುಂಚೆ ಕೂಡ ಹೇಳಿದ್ದಾರೆ ಹೈಕಮಾಂಡ್ ಅಂತ ಎಲ್ಲೂ ಕೂಡ ಅವ್ರು ಅದನ್ನ ಪದ ಬಳಸಿದಾರೆ ಬಳ್ಸಿದಾರೆ ಸೊ ಇಷ್ಟು ಮಾತ್ರ ಅವ್ರು ಕೂಡಿದ್ದಾರೆ ಟೀ ಟಿ ಟೀ ಆಗಿರ್ಬೋದು ಅಷ್ಟೇ ಹೆಂಗೆ ಬ್ರೇಕ್ಫಾಸ್ಟ್ ಆಗಿ ಟೀ ಆಗಿರ್ಬೋದು ಅಷ್ಟೇ ಇನ್ನು ಅದನ್ನು ನಾವು ಹೋಗಿ ಮತ್ತೆ ಆ ಕಡೆ ಈ ಕಡೆ ಹೋಗೋ ಒಯ್ಯೋದು ಸರಿಯಲ್ಲ ಸೊ ನಿಮ್ಗೆ ಹೇಳಿದ್ದಾರೆ ಅದಕ್ಕೆ ಕೂಡಿದಂತ ಅವರು ಸ್ಪಷ್ಟನೆ ಪಡ್ಸಿದ್ದಾರೆ ಸೊ ಅದನ್ನು ಅಷ್ಟಕ್ಕೆ ಸೀಮಿತವಾಗಿ ಗಿಡನ ಜೀವನ ಸೇರ್ತಾನೆ ಹೇಳಿ ಸೇರ್ತಾನೆ ಇರ್ತೀವಿ ಸೇರಿದಿ ಇವತ್ತು ಸೇರ್ತೀವಿ ನಾಳೆ ಅಂತ ಹೇಳಿದೀವಿ ಸೇರ್ತಾನೆ ಇರ್ತೀವಿ ಸೇರಿದ ತಕ್ಷಣ ಅದು ರಾಜಕೀಯಕ್ಕೆ ಅನ್ವಯಿಸುದಿಲ್ಲ ಸೇರ್ತಾನೆ ಅದಕ್ಕೇನು ಸೇರ್ಕೇನು ಮಂತ್ರಿಗಳಿದ್ದೀವಿ ಶಾಸಕರಿದ್ದೀವಿ ಸೇರ್ತೀವಿ ಸೇರ್ಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಚರ್ಚೆ ಮಾಡ್ತೀವಿ ಬೇರೆ ಬೇರೆ ವಿಷಯಗಳು ಇರ್ತಾವೆ ಡಿಪಾರ್ಟ್ಮೆಂಟ್ ಇರಬಹುದು ಸಮುದಾಯದ ಸಮಸ್ಯೆ ಇರಬಹುದು ಜಿಲ್ಲೆ ಸಮಸ್ಯೆ ಇರ್ಬೋದು ಚರ್ಚೆ ಆಗ್ತಾನೆ ಇರ್ತೇವೆ ಬಿ ಜೆ ಪಿಯಲ್ಲಿ ಯಡಿಯೂರಪ್ಪನವರು ಜೆಡಿ ಎಸ್ ನಲ್ಲಿ ದೇವೇಗೌಡ ಕುಟುಂಬ ಹೇಗೆ ಅನಿವಾರ್ಯನೋ ಸಿದ್ಧ ಸಿದ್ಧರಾಮ್ಯ ಅವರು ಕಾಂಗ್ರೆಸ್ಗೆ ಅಣಿವಾರ್ಯ ಅವರಿದ್ದರೆ ಮುಂದಿನ ಚುನಾವಣೆಗೆ ಎಲ್ಲೋಕೆ ಸಹಕಾರಿ ಆಗುತ್ತೆ ನೋಡಿ ಅದು ನಾವು ಇಂದು ಕೂಡ ಹೇಳಿದಲ್ಲ ಇವತ್ತೇನು ಹೊಸದಲ್ಲ ಹಿಂದೂ ಕೂಡ ಹೇಳಿದ್ವಿ ಮು ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ ಅವ್ರ ನೇತೃತ್ವ ಅವಶ್ಯಕತೆ ಇದೆ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೂ ಇದೆ ಮುಂದೂ ಕೂಡ ಇದೆ ಯಾವಾಗಲೂ ಎಲ್ಲಿವರೆಗಿದೆ ಅಲ್ಲಿವರೆಗೆ ಇದ್ದೀಯಾರ ಅವ್ರು ಬೇಕೇ ಬೇಕು ಅವರ ಅವರವ್ರ ಆಶೀರ್ವಾದ ಹೌದು ಅವ್ರ ವಿವೇಚನೆ ಬಿಟ್ಟಿದ್ರು ಕೊನೆಗಳಿಗೆ ಅವ್ರ ವಿಚಾರ ಅದು ಸೊ ಒಂದ್ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದ್ರು ನಾನು ನಿಲ್ಲೋಲ್ಲ ಅಂತ ಹಿಂಗ ನಿಲ್ತಾರೆ ಅಂದ್ರೆ ನಿಲ್ಬಹುದು ಅದಕ್ಕೇನು ಸದನ್ ಅಲ್ಲಿ ಹೇಳಿದ್ದಾರೆ ಭಾಷೆ ಅದಕ್ಕೆ ಏನತ್ರ ನೀವು ಅದು ರೂಲ್ಸ್ ಏನಲ್ಲ ಮಾನದಂಡ ಅಲ್ಲ ಅವರ ವ್ಯಕ್ತಿಕ ವಿಚಾರ ಅದು ಓಕೆ ಇಲ್ಲಿ ಅದು ಯಾವ್ದು ಮಾಡಲ್ಲ ಯಾವ್ದು ಯಾವ್ದು ಒಗ್ಗಟ್ಟು ಇಲ್ಲ ಯಾವ್ದು ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ ಯಾವುದೂ ಇಲ್ಲ ದಲಿತ ಸಮುದಾಯಗಳ ಆಗ್ರಹ ಇದೆ ಅಥವಾ ಎಸ್ ಟಿ ಎಸ್ ಸಿ ಯಾರದ್ದೇ ಆಗಬಹುದು ಅದನ್ನ ಹೈಕಮಾಂಡ್ ಗೆ ತಲುಪಿಸೋದಕ್ಕೆ ಒಂದು ವೇದಿಕೆ ಬೇಕಲ್ವಾ ಸರ್ ನೋಡಲಾದ ಸಂದರ್ಭ ಬಂದಾಗ ಹೇಳ್ತೇವೆ ಅದ್ರ ಬಗ್ಗೆ ಈಗ ಹೇಳಲಿಕ್ಕೆ ಆಗೋಲ್ಲ ಅದು ಸನ್ನಿವೇಶ ಸಂದರ್ಭ ಕೂಡ ಬರ್ಬೇಕಲ್ಲ ಸನ್ನಿವೇಶ ಸಂದರ್ಭ ಬಂದ್ರೆ ಅಂತ ಅದು ಚರ್ಚೆ ಮಾಡ್ತೀವಿ ಸೊ ಹೇಳುವಂತ ಪ್ರಯತ್ನ ಮಾಡ್ತೀವಿ ಬರ್ಬೇಕ ಸಂದರ್ಭ ಬರ್ಬೇಕಷ್ಟು ಅಂತಿಮ ರೂಪರೇಷೆ ಇಲ್ಲ ಇನ್ನು ಚರ್ಚೆ ಮಾಡ್ತಾ ಇದೀವಿ ಅಷ್ಟೇ ಏನೋ ಹೆಂಗ್ ಮಾಡ್ಬೇಕಂತ ಇನ್ನೂ ಫೈನಲ್ ಆಗಿಲ್ಲ ಸೊ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಅಂತಿಮ ಮಾಡ್ತಿವಿ ನೋಡೋಣ ಅದೇನಂ ಬಂದ್ರೆ ಹೇಳ್ತೀವಿ ಇಲ್ಲ ಅದು ಸಮುದಾಯ ಸಂಬಂಧಪಟ್ಟ ಸಮುದಾಯದವ್ರು ಸಮುದಾಯದವರು ಮಾಡ್ತಾರೆ ಯಾರು ಬೇರೆ ಯಾರು ಮಣ್ಣು ಮೈಸೂರಲ್ಲಿ ಮಾಡಿದ್ರು ಸಮುದಾಯದ ಪರವಾಗಿ ನಾವು ಹೋಗಿದ್ವಿ ಅಷ್ಟೇ ಆ ರೀತಿನೇ ಇರಬಹುದು ಅಥವಾ ಪಕ್ಷಿಗ್ ಸಂಬಂಧ ಬಿಟ್ರೆ ಅನುಮತಿ ಪಡೆದೇ ಮಾಡಬೇಕಾಗುತ್ತೆ ಎರಡು ಎರಡು ಆಪ್ಷನ್ ಇದೆ ಹೌದೌದು ಅವಕಾಶ ಕೂಡ ಸಿಗ್ಲಿಲ್ಲ ಲಾಸ್ಟ್ ಟೈಮ್ ಮಾಡ್ಬೇಕಂದಾಗ ಹೇಳಿಕಾಯ್ತಿ ಈಗ ಹಂಗೆ ಮೂರು ಮೂರು ನಾಲ್ಕು ನಾಲ್ಕು ವರ್ಷ ಮೇಡಮ್ ಹಂಗೆ ಹೋಗ್ತಿದ್ವಿ ಎರಡೂವರೆ ವರ್ಷ ಎಲ್ಲ ರಾಜಕೀಯ ಪಕ್ಷದಲ್ಲಿ ಅದಕ್ಕೆ ಲಿಮಿಟ್ ಇರೋಲ್ಲ ಸೊ ಈಗ ಮಾಡಬೇಕಂತವ್ರಿಗೆ ವಿಚಾರ ಬಂದಿದೆ ಮಾಡ್ತೀವಿ ಅಷ್ಟೇ ಸರಿ ಡಿ ಕೆ ಶಿವಕುಮಾರ್ ಸಿಎಂ ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕ್ಬೇಕಾಗುತ್ತೆ ಅಂತ ಸಮಯ ಬರುತ್ತೆ ಅನ್ನುವಂತ ಮಾತಾ ನೀ ಅದನ್ನ ಹೇಳ್ರಿ ಈಗ ಅವ್ರನ್ನೇ ಕೇಳಬೇಕು ಈ ನಾ ನಾಯ್ ಅವ್ರಿಗೆ ನೀವು ಯಾರಿಗೂ ಕೇಳೋದಕ್ಕೆ ನನ್ನ ಕೇಳಿ ನಾಯನ ಇದಕ್ಕೆ ನನ್ನಿಂದ ಉತ್ತರ ಎಲ್ಲ ಸಾರಿ